ನೋಡಿ, ಇದು ಸ್ಪೀಡು ಅರವತ್ತಿದೆಯಾ, ಇನ್ನೂ ಒಂದು ಹತ್ತು ಇಪ್ಪತ್ತು ಹೋದ್ರೆ ಏನಾಗಲ್ಲ ಈ ರಸ್ತೆ. ನೋಡಿ, ಅವರೆಲ್ಲ ಈಗ ಒಂದು ಎಂಬತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾರೆ. ಇನ್ನು ಏನು ಸಮಸ್ಯೆ ಆಗಿದೆ ಇಲ್ಲಿ ಹೈವೇಗೆ ಅಂತ ಗೊತ್ತಾಗಿಲ್ಲ ನನಗೆ. ಫೋರ್ ಲೇನ್ದು ಫೋರ್ ಲೇನು. ಆಮೇಲೆ ರಸ್ತೆಗಳು ನಾವು ತುಂಬ ಹ್ಯಾಸಲ್ ಫ್ರೀ ಮಾಡಿದ್ರೆ, ಅಂದರೆ ತಡೆ ಅಡೆತಡೆಗಳು ಇಲ್ಲೇ ಮಾಡಿದ್ರೇ ಸ್ಪೀಡ್ ಜಾಸ್ತಿ ಆಗೋದು, ಅವಾಗಲೇ ಆಕ್ಸಿಡೆಂಟ್ ಆಗೋದು ಅಂತ ನಾನು ಅನ್ಕೊಂಡಿದ್ದೆ
ಎಕ್ಸ್ಪ್ರೆಸ್ ವೇ ಮಾಡಿದ್ರಲ್ಲ, ಸೇಮ್ ಅದೇ ಆಯ್ತಲ್ಲ.
ಅಲ್ವಾ?
ಹಾಂ
ಆಮೇಲೆ ಅದಕ್ಕೊಂದು ಹೇಳ್ತಾರೆ ನೂರು ಕಿಲೋಮೀಟ್ರ್ ಒಳಗಡೆ ಹೋಗ್ಬೇಕು ಅಂತಾರೆ. ಇವರು ಟ್ರಾಫಿಕ್ಕಿಗೆ ಅನುಗುಣವಾಗಿ ರಸ್ತೆ ಮಾಡ್ತಿದ್ದಾರೋ ಅಥವಾ ಸ್ಪೀಡಿಗೆ ಅನುಗುಣವಾಗಿ ಗೊತ್ತಾಗ್ತಿಲ್ಲ ಇವರಿಗೆ. ಇವರಿಗೆ ಕ್ಲಾರಿಟಿ ಇಲ್ಲ ಬ್ರೋ. ಇಲ್ಲಿ ಅಗಲ ಮಾಡಿದಾರಾ?
ಹಾಂ, ಇಲ್ಲ ಇಲ್ಲ
ಅಯ್ಯೋ, ಇಷ್ಟು ಅಗಲ ಇದೆ ಮತ್ತೆ ಇಲ್ಲಿ.
ಹಿಂದೆ ಹೋಗ್ಬೇಕಿತ್ತು ಅನ್ಸುತ್ತೆ.
ಅದೇ ಆ ರಸ್ತೆಲಿ ಹೋಗ್ಬೇಕಿತ್ತು.
ಪರಿಸರದ ಕಾಳಜಿಯಿಂದ ಬಂದಿದ್ದಾರೆ. ನಾವು ಯಾರನ್ನೂ ಕೂಡ ಇದು ಮಾಡೋದಲ್ಲ.
ಸ್ನೇಹಿತರೆ, ಇದು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕು ಮೇಗರವಳ್ಳಿ ಆರ್ ಎಫ್ ಒ ಕಚೇರಿ.
ರಸ್ತೆ ಮಾಡೋಕೆ ಅಡ್ಡ ಬಂದಿದ್ದಾರೆ ಹಂಗೇನು ಅನ್ಸಲ್ಲ. ಯಾಕೆಂದರೆ ನಮ್ಮ ಇಲ್ಲಿ ಇವ್ರು ಯಾರು ಇರಲ್ಲ, ನಮ್ಮ ಇಲ್ಲಿ ಮುಳುಗಡೆ ಪ್ರದೇಶ ಕಡ್ದಂಥ ಅರಣ್ಯ
ರಾಷ್ಟ್ರೀಯ ಹೆದ್ದಾರಿ N H one sixty nine A Megaravalli, Kolage, Hosur, Tallur ಗ್ರಾಮಗಳಲ್ಲಿ ಹಾದು ಹೋಗುವಾಗ ಸುಮಾರು ಹದಿನೈದು ಕಿಲೋಮೀಟರ್ ದೂರ ನೂರಾರು ಮರಗಳ ಹನನ ಆಗಲಿದೆ.
ಈಗಲೂ ನಾವು ನೋಡ್ತೀವಿ. ಮುಳುಗಡೆ ಆಗೋದಿಲ್ಲ. ಎಫ್ ಆರ್ ಎಲ್ ಲೆವೆಲ್ ಮುಳುಗಡೆ ಆಗೋದು, ಅದ್ರ ಮೇಲೆ ಕಿಲೋಮೀಟರ್ ಗಟ್ಟಲೆ ಮೇಲ್ಗಡೆ ಮರ ಕಡ್ಕೊಂಡು ಇದು ಯಾವ ಕಾರಣಕ್ಕಾಗಿ ಕಡ್ದಿದ್ದಾರೆ ಅವತ್ತು ಗೊತ್ತಿಲ್ಲ.
ಇದಕ್ಕಾಗಿ ಒಂದು ಆಕ್ಷೇಪಣಾ ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಯಲ್ಲಿ ಸ್ಥಳೀಯ ಶಾಸಕರಾದಂತಹ ಆರಗ ಜ್ಞಾನೇಂದ್ರ ಹಾಗೂ ಪರಿಸರಾಸಕ್ತರು ಮತ್ತು ಅಲ್ಲಿನ ಜನರ ಮಧ್ಯೆ ನಡೆದಂಥ ಒಂದು ಮಾತುಕತೆ ಜೊತೆಗೆ ಆರಗ ಜ್ಞಾನೇಂದ್ರ ಅವರ ಭಾಷಣ ಹೀಗಿತ್ತು.
ಅತ್ಯಂತ ಒಳ್ಳೆಯ ಸ್ಪೀಸೀಸ್ ಬಗ್ಗೆ ಎಲ್ಲೂ ವನದಲ್ಲೂ ಸಿಗದೆ ಇರೋ ಜಾತಿಗಳಿದೆ. ಅದನ್ನೆಲ್ಲ ಕಡಿದು ಕೆಲವು ಫಾರೆಸ್ಟ್ ಅಧಿಕಾರಿಗಳು, ಕೆಲವು ಇಂಜಿನಿಯರ್ಗಳು ಬೆಂಗಳೂರಿನಲ್ಲಿ ರೂಮ್ ಬಾಡಿಗೆ ಮಾಡ್ಕೊಂಡು ಆ ರಿಟೈರ್ಡ್ ಲೈಫ್ ಅನುಭವಿಸ್ತಾ ಇದ್ದಾರೆ. ನಾವು ನೋಡಿದ್ದಿದ್ದು ಬೇಜಾರಾಗುತ್ತೆ ನಮ್ಗೆ ಇವತ್ತು. ಅವತ್ತು ನಾವೇನಾದರೂ ಪರಿಸರದ ಹೋರಾಟ ಮಾಡಿದ್ದಿದ್ರೆ ಆದಷ್ಟು ಉಳಿತಿತ್ತು. ಮಾಡಲಿಲ್ಲ ನಾವು ಯಾರು, ಅಷ್ಟೊಂದು ಪ್ರಜ್ಞಾವಂತಿಕೆ ಇರಲಿಲ್ಲ. ಅವ್ರೇನೋ ಮಾಡಿದ್ದಾರೆ, ಒಂದು ಡ್ಯಾಮ್ ಆಗ್ತದೆ, ನಮಗೊಂದು ಎಲೆಕ್ಟ್ರಿಸಿಟಿ ಒಂದಷ್ಟು ಬರ್ತದೆ, ಹೀಗಿದ್ದಲ್ಲೇ ಯೋಚನೆ ಮಾಡಿದ್ರು. ನಮ್ಗೇನಂದ್ರೆ ನಮ್ಮದು ರೈತರದ್ದು ಜಮೀನು ಹೋಗ್ತದೆ, ಕಂಪನ್ಸೇಷನ್ ಸಿಕ್ಕಲಿ ಅಂತ ಹೋರಾಟ ಒಂದೇ, ಮರ ಹೋಗ್ತದೆ ಅಂತ ಯಾರು ಕೂಡ ನಾವು ಯಾರೂ ಯೋಚನೆ ಮಾಡಲಿಲ್ಲ. ಇವತ್ತು ಆ ಕಾಳಜಿ ಬಂದಿದೆ, ಖಂಡಿತವಾಗೂ ಹೌದು. ನಾನೀಗಾಗಲೇ ಹೇಳಿದಾಗೇನೆ ಸರ್ಕಾರಗಳೇ ನಿರ್ಧಾರ ತಗೊಳ್ತಾರೆ. ನೀಲಗಿರಿ ಮತ್ತು ಅಕೇಶಿಯವನ್ನು ಬ್ಯಾನ್ ಮಾಡಿದ್ದಾರೆ. ಸರ್ಕಾರಿ ನರ್ಸರಿಗಳಲ್ಲಿ ಇವರು ಯಾರು ಮಾಡೋಂಗಿಲ್ಲ, ಒಂದು ಗಿಡನೂ ಹಚ್ಚೋಂಗಿಲ್ಲ. ಇಂಥದ್ದೊಂದು ಡೆವಲಪ್ಮೆಂಟ್ ಆಗಿದೆ. ಅಟ್ಲೀಸ್ಟ್ ಹೋರಾಟಕ್ಕೊಂದು ಇದು ಫಲ ಸಿಕ್ಕಿದೆ. ಅದು ತಪ್ಪು ಅಂತ ನಾವು ಹೇಳಲ್ಲ. ಮತ್ತೆ ಅವ್ರು ಹೇಳಿದಾಗೇನೆ ರಸ್ತೆನೂ ಆಗಬೇಕು ಅಂತ ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. ರಸ್ತೆ ಆಗೋದ್ರ ಬಗ್ಗೆ ಯಾರ ವಿರೋಧವೂ ಇಲ್ಲ. ರಸ್ತೆ ಸ್ಟ್ರೈಟ್ ಆಗಲಿ, ಚೆನ್ನಾಗಾಗಲಿ ಅಂತೇಳಿ ಹೇಳುವಂಥದ್ದು ಒಪ್ಪಿದ್ದಾರೆ. ಯಾಕಂದರೆ ನಮ್ಮ ಪಶ್ಚಿಮ ಘಟ್ಟದಲ್ಲಿ ಅಣ್ಣ ಇವರೇ ಇವರೇ ಒಂದು ನಿಮಿಷ ಮುಗಿಸ್ತೀನಿ.
ಪಶ್ಚಿಮ ಘಟ್ಟದಲ್ಲಿ ನಾವು ಎಷ್ಟು ಅನುಭವಿಸ್ತಾ ಇದ್ದೀವಿ ಅಂದರೆ ಅದು ಯಾರಿಗೂ ಬೇಡ. ನನಗೆ ಬೆಳಿಗ್ಗೆ ರಾತ್ರಿ ಕೂಡ ನಿದ್ರೆ ಮಾಡೋಕ್ಕೆ ಬಿಡ್ತಾ ಇಲ್ಲ ಕೆಲವರು, ಭಾಳ ಕಷ್ಟ. ಒಂದು ಮಣ್ಣಿನ ರಸ್ತೆಗೆ ಜಲ್ಲಿ ಹಾಕಬೇಕಾದ್ರೆ ನಾವು ಅಲ್ಲೆಲ್ಲೋ ಒಪ್ಪಿಗೆ ಪಡಿಬೇಕು ಅಂತೇಳಿ ಆಗೋದ. ಆ ಜಲ್ಲಿ ರಸ್ತೆನ ಅಪ್ಗ್ರೇಡ್ ಮಾಡಿ ಟಾರ್ ಮಾಡಬೇಕು ಅಂತ ಹೇಳಾದರೆ ಡೆಲ್ಲಿಗೆ ಹೋಗಿ ಒಪ್ಪಿಗೆ ಪಡಿಬೇಕು ಅಂತ ಹೇಳಿ ಯಾವ ನ್ಯಾಯ? ನಾವೇನು ಇವತ್ತಿನೇ ಬಂದು ಗುಡ್ಸಲು ಕಟ್ಕೊಂಡು ಕೂತ್ಕೊಂಡಾರ, ಲ್ಯಾಂಡ್ ಅಕ್ವೈರ್ ಮಾಡ್ಕೊಂಡಾರ? ಇದೇ ಜಾಗದಲ್ಲಿ ನಾವು ಬದುಕಿದ್ದೀವಿ, ಮನೆಗಳಾಗಿದ್ದಾವೆ. ಮೊದಲು ಅವರು ಮಾಬಲೇಶ್ ಹೇಳ್ದಂಗೆ ಮೊದಲು ನಡ್ಕೊಂಡು ಹೋಗ್ತಿದ್ವಿ, ಇಲ್ಲಿಂದ ನಡ್ಕೊಂಡು ಹೋಗಿ ತೀರ್ಥಹಳ್ಳಿ ಹೋಗಿ ವಾಪಸ್ ನಡ್ಕೊಂಡೇ ಬರ್ತೀವಿ.
ಕಾಲ್ದಾರಿ
ಬಸ್ ಇಲ್ಲ, ಧರ್ಮಸ್ಥಳದಲ್ಲಿ ನಡ್ಕೊಂಡು ಹೋಗೋರಿದ್ರು.
ಕಾಲ್ದಾರಿ.
ಈಗ ಈಚೆ ಬಸ್ ಸ್ಟಾಪಿಂದ ಆಚೆ ಬಸ್ ಸ್ಟಾಪಿಗೆ ಬಸ್ ಎಷ್ಟೊತ್ತಿಗೆ ಬರ್ತದೆ ಕಾಯ್ತೀವಿ.
Auto auto.
ಜನಕ್ಕೂ ನಮಗೂ ಒಂದು ಸುಖ ಬೇಕ್ರಿ, ನಮಗೊಂದು ಒಳ್ಳೆ ಲೈಫನ್ನು ಲೀಡ್ ಮಾಡಬೇಕು ಅಂತ ಈಗ ಅನಿಸ್ಬಿಟ್ಟದೆ. ಹಾಗಾಗಿ ಇವತ್ತು ರಸ್ತೆಗಳ ಅಭಿವೃದ್ಧಿ ಇದು ತೀರಾ ಅವಶ್ಯಕತೆ ಇದೆ. ಬಹುಶಃ ಶನಿವಾರ ಭಾನುವಾರ ಇಲ್ಲಿ ರೋಡ್ ಕ್ರಾಸ್ ಮಾಡೋಕ್ಕಾಗಲ್ಲ, ಮಕ್ಕಳು ಯಾರು ಇದ್ದರೆ ಬಿದ್ದು ಸತ್ತೋಗ್ಬಿಡ್ತಾರೆ, ಅಷ್ಟು ಹೆವಿ ಟ್ರಾಫಿಕ್ ಇದೆ.
ಹೌದು ಸರ್, ಹೌದು ಹೌದು.
ಈ ಟ್ರಾಫಿಕ್ಕಿಗೆ ಸರಿಯಾಗಿ ರಸ್ತೆಗಳಾಗದೆ ಹೋದರೆ ಎಷ್ಟು ಆಕ್ಸಿಡೆಂಟ್ ಆಗ್ತಾ ಇದೆ ಅಂದರೆ ಇವತ್ತು ಯಾವುದೋ ಪೇಪರ್ ಬಂದಿದೆ, ಇದ್ಯಾವುದೋ ಒಂದೆರಡು ಟರ್ನಿಂಗ್ನಲ್ಲಿ ಎಷ್ಟು ಆಕ್ಸಿಡೆಂಟ್.
ಸರ್, ಇಲ್ಲಿ ಅರೇಕಲ್ ಅಂತ ಇದೆ, ವಾರದಲ್ಲಿ ಹತ್ತು ಹತ್ತು ಆಕ್ಸಿಡೆಂಟ್
ಹಾಂ, ಇಲ್ಲಿ ಹೌದು ಆಗ್ತದೆ.
ದಿನಕ್ಕೆ.
ಹಾಗಾಗಿ ನಾವಿವತ್ತು ಅದನ್ನು ಸ್ಟ್ರೈಟ್ ಮಾಡಲೇಬೇಕು, ಯಾಕಂದರೆ ಜನರ ಉಳಿವಿಗೋಸ್ಕರ, ಸಾಯಬಾರ್ದು. ಮತ್ತು ಈಗ ಒಳ್ಳೊಳ್ಳೆ ವೆಹಿಕಲ್ಗಳು ಬಂದಿವೆ, ಸಿಕ್ಕಾಪಟ್ಟೆ ಹೋಗ್ತಾರೆ. ಎಷ್ಟು ಸ್ಪೀಡ್ ಹೋಗ್ಬೇಕು ಅಂತ ಅವರಿಗೆ ಗೊತ್ತಿಲ್ಲ. ಸ್ಪೀಡೋಮೀಟರ್ ನೋಡ್ಕೊಂಡ್ರೆ ಎಷ್ಟು ಹೋಗ್ತದೆ ಅಂತ ಗೊತ್ತಾಗ್ತದೆ. ಇಲ್ಲದೆ ನಾನೇ ಡ್ರೈವ್ ಮಾಡ್ತೀನಿ, ನನಗೀಗ ಕಲ್ಪನೆ ಇರೋದಿಲ್ಲ. ಗ್ಲಾಸ್ ಏರ್ಸ್ಕೊಂಡು ಕೂತ್ಕೊಬಿಟ್ರೆ ಶಬ್ದ ಕೂಡ ಇವೇನು ಯಾವುದೂ ಕೇಳಲ್ಲ, ಗಾಳಿ ಸೀಳ್ಕೊಂಡು ಹೋಗೋದೀಗ ವಿಮಾನ ಹೋದಂಗೆ. ಆ ರೀತಿ ವೆಹಿಕಲ್ಗಳು ಬಂದಿದ್ದಾವೆ. ಮತ್ತು ನಮ್ಮಲ್ಲಿ ಸ್ವಲ್ಪ ಅಡಿಕೆ ರೇಟು ಅದು ಇದು ಅದ್ರ ಮೇಲೆ ನಮ್ಮದು ಸೌತ್ ಕೆನರಾ ಜೀವನ ಮಟ್ಟ ಜಾಸ್ತಿ ಆಗಿದೆ. ಮನೇಲಿ ಮೂರು ನಾಲ್ಕು ವೆಹಿಕಲ್ಗಳಾಗಿದ್ದಾವೆ, ನಾವು ಹೋಗಲೇಬೇಕು ಬರಲೇಬೇಕು. ಇವತ್ತು ರಸ್ತೆಗಳು ಸರಿ ಇಲ್ಲದೆ ಇದ್ದರೆ ಹೇಳಿದ್ರಲ್ಲ ಈಗ ಒಂದು ಕಿಲೋಮೀಟ್ರಿಗೆ ಎಷ್ಟು ಉಳಿಯುತ್ತೆ ಅಂತ ಪೆಟ್ರೋಲ್ ಡೀಸೆಲ್, ಇವೆಲ್ಲವೂ ಕೂಡ ಕ್ಯಾಲ್ಕುಲೇಷನ್. ಹಾಗಾಗಿ ಒಂದು ರಸ್ತೆ ಆಗೋದ್ರ ಬಗ್ಗೆ ಯಾರದ್ದೂ ಏನೂ ತೊಂದರೆ ಇಲ್ಲ ಇದೆ, ರಸ್ತೆ ಕೆಲಸ ನಿಲ್ಲಿಸ್ಬೇಕು ಅಂತ ಏನಿಲ್ಲ. ಆದರೆ ನೀವು ಆ ಒಂದು ಪರ್ಸೆಂಟ್ ದುಡ್ಡನ್ನು ಎಲ್ಲಿ ಹಾಕ್ತಾ ಇದ್ದೀರಿ ಅಂತ ನನಗೂ ಗೊತ್ತಾಗಬೇಕು. ನಾನು ಒಬ್ಬ ಜನಪ್ರತಿನಿಧಿ, ಅದು ಎಲ್ಲಿದೆ, ಯಾರ ಹತ್ರ ಇದೆ ಅಂತ ಹೇಳಿ ನನಗೂ ಕೂಡ ಗೊತ್ತಾಗಬೇಕಾಗಿದೆ. ನಾನು ಆಮೇಲೆ ಹೇಳಿ ನಾನು ಫಾಲೋ ಅಪ್ ಮಾಡ್ತೀನಿ.
ಪರಿಸರವಾದಿಗಳದ್ದು ಅದೇ ಅಣ್ಣ.
ನಿಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ, ನಿಮ್ಮ ಚೀಫ್ ಇಂಜಿನಿಯರ್
ಈಗ ಪರಿಸರವಾದಿಗಳದ್ದು ಅದೇ ಮೈನೆ. ಪರಿಸರವಾದಿಗಳು ಏನ್ ಹೇಳೋದು, ಆ ದುಡ್ಡು ಎಲ್ಲಿ ಹೋತು ಅಂತ ಇವ್ರು ಕೇಳ್ತಾ ಇರೋದು.
ಸರಿ.
ಇವರು ಪರಿಸರವಾದಿಗಳು ಕೇಳೋದು ತಪ್ಪು ಅಂತ ನಾವು ಹೇಳಲ್ಲ, ಕರೆಕ್ಟಾಗಿ ಕೇಳ್ತಾ ಇದಾರೆ. ಅವ್ರು ಕೇಳೋದು ಅದನ್ನೇ.
ಆದ್ರಿಂದ ಆ ಒಂದು ಪರ್ಸೆಂಟ್ ಇದೆಯಾ ಎನ್ ಎಚ್ ಎ ಐಗೆ ಮಾತ್ರನಾ, ಎನ್ ಎಚ್ ಐಗೂ ಇದೆಯಾ ಅಂತ ಹೇಳುವಂಥದ್ದು ನನಗೆ ಗೊತ್ತಾಗಬೇಕು, ಕ್ಲಾರಿಫಿಕೇಶನ್. ಅದನ್ನು ಅದನ್ನು ಕ್ರಮಕ್ಕೂ ಅವಕಾಶ ಆಯಿತು. ತಾವು ಆ ದಾಖಲಾತಿ ಕೊಡಿ, ಯಾಕೆಂದ್ರೆ ನಮ್ಮ ದುಡ್ಡು ನಾನೆಲ್ಲ ಹೋಗಕ್ಕೆ ಬಿಡೋಕ್ಕಾಗಲ್ಲ. ನಾನು ನಮ್ಮ ಎಂ ಪಿ ಅವ್ರ ಜೊತೆಗೆ ಮಾತಾಡಿ ಅದನ್ನು ಇಲ್ಲಿ ಅನುಷ್ಠಾನ ಮಾಡಿಸುವಂಥ ಕೆಲಸ ಜವಾಬ್ದಾರಿ ನಾನು ಹೊರ್ತೀನಿ. ಆದ್ದರಿಂದ ದಯವಿಟ್ಟು ಒಂದು ಈಗ ಏನು ಮುನ್ನೂರೈವತ್ತು ಮುನ್ನೂರ ಎಪ್ಪತ್ತು ಮರನ ಮುನ್ನೂರ ಎಪ್ಪತ್ತೈದು ಮರವನ್ನು ಅವರು ಇದು ಮಾಡೋದು
ಜಾಯಿಂಟ್ ಇನ್ಸ್ಪೆಕ್ಷನ್ ಆಗಬೇಕು. ಯಾಕೆಂತಂದ್ರೆ ಅವ್ರು ಸರ್ವೆ ಮಾಡಿದ್ದು ಸರಿನೋ ಇಲ್ಲೋ ಅಂತ ಸಾರ್ವಜನಿಕರ ಮಧ್ಯದಲ್ಲಿ ಜಾಯಿಂಟ್ ಇನ್ಸ್ಪೆಕ್ಷನ್ ಆದ್ಮೇಲೆ ಮರಗಳನ್ನ ಕಡೀಲಿ ಅವರು.
ಅದು ಮಾಡಿದ್ರು ಮಾಡಿದ್ದಾರೆ. ಪ್ಲೀಸ್ ಫಾರ್ಮಾಲಿಟೀಸ್ ಏನೇನಿದೆ ಮಾಡಿ ಮಾಡಿ ಅದನ್ನು ಹೋಗಿ ಒಂದು ನಿಮಿಷ.
ಅಲ್ಲಿ ತನಕ ಬೇಡ. ಜಾಯಿಂಟ್ ಇನ್ಸ್ಪೆಕ್ಷನ್ ಅವರು ನಾವು
ಒಂದು ಏನಂದರೆ, ಒಂದು ಇದರಲ್ಲಿ ಕಾಮಗಾರಿಗೆ ಈ ಕಡೆ ಹಣ ನಲ್ಲೂರು ಕಾಮಗಾರಿಗೆ ಯಾವುದೇ ರೀತಿ ವಿಳಂಬ ಆಗಲ್ಲ. ಈ ಮಳೆಗಾಲ ಇದನ್ನೆಲ್ಲ ಫಾರ್ಮಾಲಿಟೀಸ್ ಮಾಡೋಣ ನಾವು ಮಾಡಿ
ಹತ್ತು ವರ್ಷ ಇಪ್ಪತ್ತು ವರ್ಷ ಮಾಡ್ತಾ ಹೋಗೋದಲ್ಲ ಸರ್. ಮಾಡಂಗಿದ್ರೆ ಒಂದ್ ವರ್ಷ ಎರಡು ವರ್ಷದಲ್ಲಿ ಕೂಡಲೇ ಕಂಟಿನ್ಯೂ ಮಾಡ್ಬೇಕು.
ವಿಳಂಬ ಖಂಡಿತ ನಮ್ಮಿಂದ ಆಗಲ್ಲ. ಎನ್ ಎಚ್ ಐನವರು ಅವರ ಕಾನೂನು ಕ್ರಮಗಳನ್ನ ಅವ್ರದೇ ಪಾಲಿಸಿನ ಇಂಪ್ಲಿಮೆಂಟ್ ಮಾಡ್ತಾ ಇದ್ರೆ ವಿಳಂಬ ಅವರಿಂದ ಆಗುತ್ತೆ ಹೊರತು ನಾನು ಭರವಸೆ ಕೊಡ್ತೀನಿ ನಮ್ಮಿಂದ ಖಂಡಿತ ಆಗಲ್ಲ.
ಇಲ್ಲ.
ಅವ್ರದೇ ತಪ್ಪು. ಒನ್ ಪರ್ಸೆಂಟ್ ದುಡ್ಡನ್ನ ನುಂಗಿ ನೀರು ಕುಡಿದಿದ್ದಾರೆ ಅವರು. ನಾವು ಅದಕ್ಕೆ ಒಪ್ಪೋದಿಲ್ಲ. ಅದನ್ನ ಆಗೋ ತನಕ, ಎಂ ಒ ಯು ಮಾಡ್ಕೊಳ್ಳೋ ತನಕ ಒಂದು ಮರ ಮುಟ್ಟಕ್ಕಾಗಲ್ಲ.
ಆ
ನೆನ್ಪಿಟ್ಕೊಳ್ಳಿ ಅಷ್ಟೇ. ಅವ್ರೇನು ಫೆಲ್ಲಿಂಗ್ ಆರ್ಡರ್ ಕೊಡಲ್ಲ ನಿಮಗೆ. ಅದನ್ನ ಕಟ್ಟಿ ಎಂ ಒ ಯು
ಒಟ್ಟಾರೆ ಮೇಲೆ ಪರಿಸರವೂ ಉಳಿಬೇಕು, ಅಭಿವೃದ್ಧಿಯೂ ಆಗಬೇಕು, ಇದು ರಸ್ತೆಯೂ ಆಗಬೇಕು. ಈ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಸಹಕಾರ ಕೊಡೋಣ, ಮಾಡೋಣ.
ಕೆಲಸ ವಿಳಂಬ ಆಗಬಾರ್ದು.
ಹಾಂ,
ಈಗ ಪರಿಸರವಾದಿಗಳು ಏನು ಅದೆಯೋ ಅದನ್ನ ಅವರು ಮಾಡ್ಕೊ ಹೋಗ್ಲಿ, ಕೆಲಸ ವಿಳಂಬ ಆಗಬಾರ್ದು. ಈಗಾಗಲೇ ಕೆಲಸ ಸಿಕ್ಕಾಪಟ್ಟೆ ವಿಳಂಬ ಆಗಿದೆ ಸರ್. ತಕ್ಷಣ ಕೆಲಸದ ಪ್ರಾರಂಭ ಆಗಲೇಬೇಕು. ಯಾಕಂದ್ರೆ ಎಲ್ಲ ಒಂದ್ ಕಡೆ
ಅಲ್ಲ, ಇದ್ರದ್ದು ಬೇಡ, ಸರಿ. ನೀವೇನೋ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ಬೇಡ. ನಾವೆಲ್ಲರೂ ಒಟ್ಟು ಸೇರಿ ಅನುಷ್ಠಾನ ಮಾಡಿ ಅಂತ ಹೇಳೋಣ. ಅದನ್ನು ಜವಾಬ್ದಾರಿ ನಾನು ತಗೊಳ್ತೀನಿ. ಕಾಮಗಾರಿ ದಯವಿಟ್ಟು ನೀವು ಕಾಮಗಾರಿ ವಿಳಂಬ ಮಾಡ್ದೇನೆ ನೀವು ಮುಂದುವರಿಸಿ, ಯಾಕಂದ್ರೆ ಕಾಮಗಾರಿ ಈಗಾಗಲೇ ವಿಳಂಬ ಆಗಿದೆ.
ಮಾಡ್ಕೊಂಡು ಎಂ ಒ ಯು ಮಾಡ್ಕೊಂಡು ಮುಂದುವರ್ಸು, ಅದು ರೂಲ್ಸ್
ಅದು ಎಷ್ಟು ದಿನ ಆಗುತ್ತೆ ಗೊತ್ತಾಗಲ್ಲ.
ಸರ್, ಅದು ರೂಲ್ಸ್ ಸರ್. ಹಂಗಂತ ಅವರು
ಅಲ್ಲ, ಅದು ನಾನು ನೋಡ್ತೀನಿ. ಆ ರೂಲ್ಸನ್ನ ಎಷ್ಟು ಬೇಗ ಅನುಷ್ಠಾನ ಮಾಡ್ಲಿಕ್ಕಾಗತ್ತೆ ನೋಡೋಣ.
ನಾವು ರೆಡಿ ಇದ್ದೀವಿ.
ಹಾಂ, ಅಲ್ಲ, ಇದರಿಂದ ಅಭಿವೃದ್ಧಿ ಆಗ್ತಿದೆಯಲ್ಲ ರಸ್ತೆಯಿಂದ ಆಗಿರೋದು ಫೆಲ್ಲಿಂಗ್ ಆಗಿ ಅಂತ ಅವ್ರು ಕೇಳಿದ್ರಲ್ಲ ಆಗ.
ಸರಿ,
ಹಾಂ, ಅದು ಆಲ್ರೆಡಿ ಕಟಿಂಗ್ ಆಗಿ ರೋಡ್ ಆಗಿದೆ, ರೋಡ್ ಆಗಿದೆ, ಅವ್ರು ಅಮೌಂಟ್ ಕಟ್ಟಿದ್ದಾರೆ, ಗಿಡ ಎಲ್ಲಿ ನೆಟ್ಟಿದ್ರು ಅಂತ ಕೇಳಿದ್ರು. ಈಗ ಒಂದು ನಿಮಿಷ, ನಮಗೆ ನೋಡಿ, ನಮಗೆ
ಮಾಡಿದ್ರಿ ಮೇಗರವಳ್ಳಿಯಲ್ಲಿ ಅಲ್ಲೇ ಇದೆಯಾ? ತೋಟದ ಬೇಲಿಗೆ ಮಾಡ್ಬೇಕಾಗಿತ್ತು.
ಆಯ್ನೂರು ಅಂದ್ರು.
ಹೌದಾ? ನೋಡಲ್ಲ,
ಅಲ್ಲ, ನಾವು ಅದು ಸಾಮಾಜಿಕ ಅರಣ್ಯ, ಸೋಷಿಯಲ್ ಫಾರೆಸ್ಟ್, not ನಮ್ಮ ಗಮನಕ್ಕೆ ತರಲಿಲ್ಲ.
ಸರಿ ನೋಡಿ, ಹೆಗಡೆ ಒಂದು ನಿಮಿಷ ತಡೀರಿ.
ಏನು ಅಲ್ಲ, ನಮ್ಮ ತೋಟದ ಹತ್ರ ಮಾಡಿಲ್ಲ, ಅವ್ರು ಮಾಡಿರೋದು ಹನ್ಸ ಗ್ರಾಮ.
ಗಿಡ ಹಚ್ಚಿದೆಯಲ್ಲ,
ನಾವು ಓಡಾಡೋ ರೋಡಲ್ಲಿ ಗಿಡ ಹಾಕಿದ್ದಾರೆ, ಬೇಲಿ ಹಾಕಿದ್ದಾರೆ.
ನಿಮ್ ಗಮನದಲ್ಲಿದೆ ಅಂತ ಅವ್ರು ಹೇಳೋದು.
ಹೌದೌದು, ಮೂರಡಿಗೆ ಮೂರಡಿಗೆ ಒಂದು ಗಿಡ ಹಾಕಿದ್ದಾರೆ.
ವೆರಿ ಗುಡ್. ಹಾ,
ನಾ ಎಲ್ಲದನ್ನೂ ಹೇಳ್ತೀನಿ, ಹಾಕಿದ್ದು ತಪ್ಪು ಎಲ್ಲದೂ.
ಆಮೇಲೆ ಮತ್ತೆ ಯಾವ್ದು ಹೇಳು ಒಂದು ಮತ್ತೆ ಅಗಲ ಬೈಲಲ್ಲಿ ಇಟ್ಟಿದ್ದೀರಿ, ಎಷ್ಟು ಎಕರೆ ಅದು?
ಆಗಲ್ ಮರದ ಕೆಳಗೂ ಗಿಡ ನೆಟ್ಟಿದ್ದಾರೆ, ಅದನ್ನು ಹೇಳ್ತಾ ಇದ್ದೀನಿ. ನೋಡಿ, ಮತ್ತೆ ಐನೂರು ಗಿಡ ತಗೊಂಡು
ಹಾ, ನೀವಿಲ್ಲಿ ಪರಿಸರ ಅಂತ ಬಂದ ಕೂಡಲೇ ನಮ್ಮ ಹೊಟ್ಟೆ ಮೇಲೆ ಹೊಡಿತೀರಿ ಅಂತ ಕೆಲವು ರೈತರು. ಅಷ್ಟು ಕೊಳೆ ರೋಗ ಬಂದ್ಬಿಟ್ಟಿದೆ ನಮಗೆ, ಕಷ್ಟ ಇದೆ. ಆದ್ರಿಂದ ದಯವಿಟ್ಟು ನಾವು ಎಷ್ಟೇ ಚರ್ಚೆ ಮಾಡಿದ್ರೆ ಈಗ ಒಂದು ಕಾಲು ಗಂಟೆ. ನಾನು ನಿಮ್ಮನ್ನೆಲ್ಲ ಅಭಿನಂದಿಸ್ತೇನೆ. ಭಾಳ ದೂರ ದೂರದಿಂದ ನಮ್ಮ ಮಿತ್ರರೆಲ್ಲ ಬಂದಿದ್ದಾರೆ, ಭಾಳ ಜನ ಈ ಚರ್ಚೆಯಲ್ಲಿ ಪಾಲ್ಗೊಂಡಿದ್ದೀರಿ. ಅರಣ್ಯ ಇಲಾಖೆಯವ್ರನ್ನೂ ಕಣ್ತೆರೆಸಿದ್ದೀರಿ, ಎನ್ ಎಚ್ ಇಲಾಖೆಯವ್ರನ್ನೂ ಕಣ್ತೆರೆಸುವಂಥ ಕೆಲಸ ನಾವು ಇವತ್ತು ಮೀಟಿಂಗ್ನಲ್ಲಿ ಮಾಡಿದ್ದೀವಿ. ಅತ್ಯಂತ ಉಪಯುಕ್ತ ಆಗಿದೆ. ಇದನ್ನು ಮುಂದುವರಿಸೋಣ, ಕಾಮಗಾರಿ ಮುಂದುವರಿಲಿ. ಏನು ಕಾಯ್ದೆ ಪ್ರಕಾರ ಅವರು ಒಂದು ಪರ್ಸೆಂಟ್ ಮಾಡಬೇಕು, ಈ ಹಣನ ಎಲ್ಲಿ ಬಳಕೆ ಮಾಡಿದ್ದಾರೆ ಇದನ್ನು ನಾನು ಕೂಡ ಚೆಕ್ ಮಾಡ್ತೀನಿ, ನಾನು ಕೇಳ್ತೀನಿ. ಆ ಹಣದಿಂದಲೂ ಕೂಡ ಈ ಭಾಗದಲ್ಲಿ ಯಾರು ಹೇಳಿದ್ರು ನಮ್ಮ ಜಮೀನು ಗುಡ್ಡದ ನಡುವೆನೂ ಕೂಡ ಕೆಲವು ಪ್ಯಾಚ್ ವರ್ಕ್ಗಳಿದ್ದಾವೆ.
ಈಗ ಐನೂರಲ್ಲಿ ಮಾಡೋದು.